ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಪ್ಲಮ್ ಕೇಕ್ ಮಾಡ್ತಾಯಿದ್ದೀನಿ. ಸೂಪರಾಗಿರೋ ಅಂಥ ಪ್ಲಮ್ ಕೇಕ್ ಸ್ಪಾಂಜ್ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಹಾಗೆಯೇ ನಾನು ಮೈದಾ ಏನು ಶುಗರು ಏನು ಯೂಸ್ ಮಾಡಿಲ್ಲ. ಅದು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಾದರೂ ಫಸ್ಟ್ ವಿಡಿಯೋ ನೋಡ್ತಾ ಇದ್ದರೆ ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ನೋಡಿ ಏನೇನು ಬೇಕು ಅಂತ ನೋಡ್ತಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಡ್ರೈ ಫ್ರೂಟ್ಸು, ಹಾಗೆಯೇ ಇದು ಟೂಟಿ ಫ್ರೂಟ್ ತೊಗೊಂಡಿದ್ದೀನಿ, ಖರ್ಜೂರ ತೊಗೊಂಡಿದ್ದೀನಿ, ಆಮೇಲೆ ಚೆರಿ ತೊಗೊಂಡಿದ್ದೀನಿ, ಗೋಡ ಇದು ಬ್ಲ್ಯಾಕ್ ಗ್ರೇಪ್ಸು, ವೈಟ್ ಗ್ರೇಪ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಎರಡು ಆರೆಂಜ್ ತೊಗೊಂಡು ಆರೆಂಜು ಕಟ್ ಮಾಡಿ ಜ್ಯೂಸ್ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ತೊಗೊಂಡು ನಾನು ನಾಟಿ ಬೆಲ್ಲ ತೊಗೊಂಡಿದ್ದೀನಿ, ಸಕ್ಕರೆ ಹಾಗೆ ಯೂಸ್ ಮಾಡ್ತಾಯಿಲ್ಲ, ಅದರಿಂದ ನಾಟಿ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಕಪ್ಪು ಒಂದು ತೊಗೊಂಡಿದ್ದೀನಿ ಬೆಲ್ಲ, ಒಂದು ಕಪ್ ಸಾಕಾಗಿದೆ ನನಗೆ. ಒಂದು ಕಪ್ಪಿಗೆ ಒಂದೂವರೆ ಕಪ್ಪು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ತಣ್ಣೀರೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ತಣ್ಣೀರು ಹಾಕಿದ್ರೂ ಏನು ತೊಂದರೆ ಏನಿಲ್ಲ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಏನೇನು ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಯಾರು ಫಸ್ಟ್ ವಿಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಫುಲ್ ವಿಡಿಯೋ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ನಾನು ತೊಗೊಂಡಿರೋ ಡ್ರೈ ಫ್ರೂಟ್ಸ್ ಎಲ್ಲನೂ ಖರ್ಜೂರ, black grapes, white grapes, cherry, ಆಮೇಲೆ ಇದು ಟೂಟಿ ಫ್ರೂಟಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾನು ಕಲಸಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಜ್ಯೂಸ್ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ಹಂಗಾಗಿ ನಾನು ಜ್ಯೂಸು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಓವರ್ ನೈಟು ನೆನೆಸ್ತಾ ಇದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನಾಲ್ಕು ಅವರ್ ನೆನೆಸಿಟ್ಕೊಂಡ್ರೂ ಸಾಕಾಗುತ್ತೆ ಇದಕ್ಕೆ, ನನಗೆ ತೊಂದರೆ ಏನಿಲ್ಲ. ಹಾಗೆಯೇ ಒಂದು ಸೈಡ್ಗೆ ಒಂದು ಬಾ ಬಾ ಬೇಷನ್ ತೊಗೊಂಡು ನಾನು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ನಾನು. ಒಂದೂವರೆ ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಜರಡಿಗೆ. ಹಾಗೆಯೇ ನೋಡಿ, ಒಂದೂವರೆ ಕಪ್ ಸಾಕಾಗಿದೆ ನನಗೆ. ಈ ಮೆಜರ್ಮೆಂಟ್ಗೆ ತೊಗೊಂಡ್ರೆ ಸೂಪರ್ ಚೆನ್ನಾಗಿ ಬರುತ್ತೆ. ದಾಲ್ಚಿನ್ನಿ ಒಂದು ಅರ್ಧ ಟೀ ಸ್ಪೂನು, ಜಾಜಿಕಾಯಿ ಅರ್ಧ ಟೀ ಸ್ಪೂನು, ಏಲಕ್ಕಿ ಅರ್ಧ ಟೀ ಸ್ಪೂನು, ನಮಗೆ ಡ್ರೈ ಶುಂಠಿ ಅರ್ಧ ಟೀ ಸ್ಪೂನ್ ತೊಗೊಂಡ್ರೆ ಟೇಸ್ಟು ಸೂಪರಾಗಿರುತ್ತೆ. ಈ ಥರ ಜರಡೆ ಹಿಡ್ಕೊಂಡ್ರೆ ನೀಟಾಗಿ ಅದರಲ್ಲಿ ಗಂಟೆ ಏನಾದರೂ ಇದ್ದರೆ ಬಂದುಬಿಡುತ್ತೆ ಹೊರ್ಗಡೆಗೇ. ಹಾಗೆ ಟಿನ್ ತಗೊಂಡು ಟಿನ್ ಮೇಲೆ ಟಿನ್ಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು ಸೊ ಫ್ರೆಂಡ್ಸ್. ಹಾಗೆಯೇ ಹಾಗೆಯೇ ಸೈಡ್ಗೆ ಎತ್ತಿಟ್ಕೊಂಡು ಒಂದು ಬೇಷನ್ ತಗೊಂಡು ಒಂದು ಅರ್ಧ ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೊಸರು ಬೇಕಾದರೂ ಮೊಸರು ಹಾಕ್ಕೊಳ್ಬೇಕು, ಬೋದು, ಯಾವುದು ಯೂಸ್ ಬೇಕಾದರೆ ಅದು ಯೂಸ್ ಮಾಡ್ಕೋಬೋದು. ಒಂದು ಕಪ್ಪು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ಮೆಲ್ ಇಲ್ದಿರೋ ಅಂಥ ಎಣ್ಣೆ ಹಾಕ್ಕೋಬೇಕು, ಸ್ಮೆಲ್ ಇರೋದು ಹಾಕಿದ್ರೆ ಚೆನ್ನಾಗಿರಲ್ಲ. ಹಾಗೆಯೇ ವೆನಿಗರ್ ತೊಗೊಂಡಿದ್ದೀನಿ ನಾನು. ವೆನಿ ಇದು ವೆನಿಲಾ ಎಸೆನ್ಸ್ ಹಾಕ್ತಾಯಿಲ್ಲ ನಾನು, ವೆನಿಗರ್ ತೊಗೊಳ್ತಾ ಇದ್ದೀನಿ. ವೆನಿಗರು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ದೊಡ್ಡ ಸ್ಪೂನು ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಇವೆರಡು ಮೂರೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಜರಡೆ ಇಟ್ಕೊಂಡಿರೋಂಥ ಗೋಧಿ ಹಿಟ್ಟನ್ನ ಇದನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಒಂದೇ ಡೈರೆಕ್ಷನಲ್ಲಿ. ಮಿಕ್ಸ್ ಮಾಡಿಕೊಂಡು ನಾವು ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾರು ಫ ಯಾರಾದರೂ ಟ್ರೈ ಮಾಡಿ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ ಫ್ರೆಂಡ್ಸ್. ಈ ಥರ ನೋಡಿ ನಿಧಾನವಾಗಿ ಕಲಿಸ್ಕೋಬೇಕು. ಹಾಗೆ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಫ್ರೀ ಹಿಟ್ ಮಾಡ್ಕೊತಾ ಇದ್ದೀನಿ ನಾನು. ನಾನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮಣ್ಣು ಸ್ಯಾಂಡ್ ತೊಗೊಂಬಂದು ನುಣ್ಣಗಿರೋದನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೀವು ಒಂದು ಸ್ಟ್ಯಾಂಡ್ ಹಾಕ್ಕೊಂಡು ನಾನು ಬಿಸಿ ಮಾಡ್ಕೊಬೇಕು. ಹಾಗೆ ಕ ಗ್ಯಾಸ್ ಕಟ್ ಹಾಕ್ಬಾರ್ದು, ವಿಸಿಲ್ ಹಾಕ್ಬಾರ್ದು, ಆಗದಿರಂಗೆ ನಾವು ಕುಕ್ ಮಾಡ್ಕೋಬೇಕು ಕುಕ್ಕರಲ್ಲಿ. ಇವಾಗ ಫ್ರೀ ಹಿಟ್ ಮಾಡ್ಕೊತಾ ಇದ್ದೀನಿ ಹತ್ತು ನಿಮಿಷ. ಇವಾಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಎಲ್ಲನೂ ನೆನೆಸಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬ ಪ್ಲೋ ಇದಕ್ಕೆ ಹಿಟ್ಟಿಗೆನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹಾಕ್ಕೊಳ್ತಾ ಇಲ್ಲ, ಅದಕ್ಕೆ ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ನಿಧಾನವಾಗಿ ಗಟ್ಟಿ ಆದರೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೋಬೇಕು. ಚೆನ್ನಾಗಿ ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಗಟ್ಟಿ ಇದೆಯಲ್ವ, ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ನನಗೆ ಸಾಕಾಗಿಲ್ಲ ನನಗೆ, ಅದರಿಂದ ನಾನು ಹಾಲು ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗೋಡಂಬಿನೂ ಹಾಕ್ಕೊಳ್ತಾ ಇದ್ದೀನಿ ಈ ಟೈಮ್ ಈ ಇದರಲ್ಲಿ. ಬೇಕಾದರೆ ಪೀಸ್ ಹಾಕ್ಕೋಬೋದು, ನಿಮ್ಮ ಹತ್ರ ಯಾವ ಫ್ರೂಟ್ಸ್ ಇದ್ದರೆ ಅದನ್ನೆಲ್ಲ ಹಾಕ್ಕೊಳ್ಬೋದು. ಅದು ಮಿಕ್ಸ್ ಮಾಡಾದಮೇಲೆ ಒಂದು ಟೀ ಸ್ಪೂನು ಬೇಕಿಂಗ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ ಈ ಟೈಮಲ್ಲಿ. ಸ್ವಲ್ಪ ಹಾಲು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡ್ಕೊಬೇಕು ಈ ಟೈಮಲ್ಲಿ ಜಾಸ್ತಿ ಹಾಲು ಹಾಕ್ಕೊಂಡ್ರೆ ಜಾಸ್ತಿ ತೆಳುವಾಗ್ಬಿಡುತ್ತೆ. ತೆಳುವಾಗ್ದಿರಂಗೆ ನೋಡಿಕೊಂಡು ಮೆಜರ್ಮೆಂಟು ಹಾಕ್ಕೋಬೇಕು. ನಾವು ಈ ಥರ ಮಾಡಿದ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಪ್ಲಮ್ ಕೇಕು ಎಗ್ ಸ್ಮೆಲ್ ಬರುತ್ತೆ, ಬೇಡ ನಂಗೆ ತಿನ್ನೋಕ್ಕಾಗಲ್ಲ ಅನ್ನೋರು ಕೂಡ ಸಹ ತಿಂತಾರೆ ಚೆನ್ನಾಗಿ. ವಯಸ್ಸಾದವ್ರಿಂದ ಚಿಕ್ಕ ಮಕ್ಕಳಿಂದ ದೊಡ್ಡವರಿಂದ ಚೆನ್ನಾಗಿ ತಿಂತಾರೆ. ಇವಾಗ ಆಗಿದೆ ಫ್ರೆಂಡ್ಸ್. ಟಿನ್ನ ಎಣ್ಣೆ ಹಾಕಿ ಸವರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದಕ್ಕೇ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಈ ಹದದಲ್ಲಿದ್ದರೆ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ.
ಇದೇ ಮೆಜರ್ಮೆಂಟಲ್ಲಿ ನೀವು ಸಹ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ ತಿಳಿಸಿ ಫ್ರೆಂಡ್ಸ್. ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಅಂತ ತಿಂದಿರೋರು ಕೂಡ ತಿಂದು ಖಾಲಿ ಮಾಡ್ತಾರೆ. ಹಾಗೆಯೇ ಇವಾಗ ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ. ಬಾದಾಮಿ ಒಂದು ಸ್ವಲ್ಪ, ಗೋಡಂಬಿ ಒಂದು ಸ್ವಲ್ಪ, ಚೆರಿ ಒಂದು ಸ್ವಲ್ಪ ಎಲ್ಲ ಹಾಕಿ ಮಾಡ್ಕೊತಾ ಇದ್ದೀನಿ ಗಾರ್ ಗಾರ್ನಿಷು. ಈ ಥರ ಮಾಡಿಕೊಂಡ್ರೆ ಮೇಲ್ಗಡೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ತಿನ್ನೋವಾಗ ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಸೂಪರಾಗಿ ಬರುತ್ತೆ ಈ ಇದರಲ್ಲಿ ಮಾಡಿದ್ರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇದೇ ಥರ ಇರಬೇಕು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಎಲ್ಲರೂ ವಿಡಿಯೋ ನೋಡಿ, ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಆಗಿದೆ. ಇವಾಗ ನಾನು ಕುಕ್ಕರ್ಗೆ ಹಾಕಿ ಇಡ್ತೀನಿ. ಯಾವ ಕುಕ್ಕರ್ ಕೇಕ್ ಮಾಡ್ದಿರೋ ಮಾಡೋಕ್ಕೆ ಬರ್ದಿರೋ ಅಂಥವ್ರು ಸಹ ಮಾಡ್ಬೋದು ಫ್ರೆಂಡ್ಸ್. ಈ ಥರ ಮಾಡಿದ್ರೆ ಫ್ರೀ ಹೀಟ್ ಆಗಿದೆ ಫ್ರೆಂಡ್ಸ್. ಇವಾಗ ಕೇಕು ಬ ಟಿನ್ನು ಇದರಲ್ಲಿ ಹಾಕ್ತೀನಿ ನೋಡಿ. ಈ ಥರ ಸ್ಟ್ಯಾಂಡ್ ಹಾಕ್ಕೋಬೇಕು, ಬರೀ ಅದರಲ್ಲೇ ಇಡಬಾರ್ದು. ಸ್ಟ್ಯಾಂಡ್ ಹಾಕ್ಕೊಂಡು ಅದ್ರ ಮೇಲೆ ಇಟ್ಕೋಬೇಕು. ನಾನು ಕುಕ್ಕರ್ ಮುಚ್ಚಳ ಹಾಕಿ ಮಾಡ್ತಾಯಿದ್ದೀನಿ ಅರ್ಧ. ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನಾನು ಒಂದು ಒಂದು ಬೇಷನ್ ಹಾಕಿ ಮುಚ್ಚಲಿ ಮುಚ್ಚಿಬಿಟ್ಟು ನಾನು ಮಾಡ್ಕೊತಿ ಕುಕ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ಟೂಟಿ ಫ್ರೂಟಿ ಮರ್ತೋಗ್ಬಿಟ್ಟಿದ್ದೆ, ಇವಾಗ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ ತೆಗೆದುಬಿಟ್ಟು. ಟೂಟಿ ಫ್ರೂಟಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಇವಾಗ ಅದನ್ನು ಮುಚ್ಚಳ ಹಾಕಿ ಮುಚ್ತಾಯಿದ್ದೀನಿ ಒಂದು. ಆಮೇಲೆ ಒಂದು ಹೈ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ ಮಾಡ್ಕೊಂಡಾದಮೇಲೆ ಒಂದು ಟೆನ್ ಮಿನಿಟ್ಸು ಸ್ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು, ಇಲ್ಲಾಂದರೆ ಚಿ ಸೀದೋಗೋ ಚಾನ್ಸಸ್ ಇರುತ್ತೆ ನೋಡಿ. ಈ ಥರ ಅಂಟಂಟಿರಬಾರ್ದು, ಚೆನ್ನಾಗಿ ಬರಬೇಕು. ನಾನು ನಾನು ಬೇಷನ್ ಹಾಕಿ ಮುಚ್ಚಳ ಮುಚ್ಚಿದ್ದೀನಿ. ಈಗ ಈ ಥರ ಮಾಡಿಕೊಂಡ್ರೂ ಈಸಿಯಾಗಿರುತ್ತೆ. ಇವಾಗ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಅಂಟ್ಕೊಬಾರ್ದು, ಅಂಟ್ಕೊಂಡ್ರೆ ಇನ್ನೂ ಕುಕ್ ಆಗಬೇಕು ಅಂತ ಇಟ್ ಇನ್ನೂ ಹತ್ತು ನಿಮಿಷ ಇಟ್ಕೊ ಇಟ್ಕೋಬೇಕಾಗುತ್ತೆ ನೋಡಿ. ಇವಾಗ ಅಂಟ್ಕೊಂಡಿಲ್ಲ, ಇನ್ನು ಹತ್ತು ನಿಮಿಷ ಬಿಟ್ಬಿಟ್ಟು ತೆಗೆದು ಸೈಡ್ಗೆ ಇಟ್ಕೊತೀನಿ ನೋಡಿ ಫ್ರೆಂಡ್ಸ್. ಇವಾಗ ಆ ತಣ್ಣಗಾಗಿದೆ. ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ಲಫಿಯಾಗಿ ಬಂದಿದೆ ನೋಡಿ. ಇವಾಗ ಒಂದು ಚಾಕು ತೊಗೊಂಡು ನಿಧಾನವಾಗಿ ಟರ್ನ್ ಮಾಡ್ಕೋಬೇಕು. ನಿಧಾನವಾಗಿ ಟರ್ನ್ ಮಾಡಿಕೊಂಡು ಒಂದು ಪ್ಲೇಟ್ ತೊಗೊಂಡು ಪ್ಲೇಟ್ ಒಳಗಡೆ ಸ ಇದು ಮಾಡಿ ಸರ್ವ್ ಮಾಡ್ಕೋಬೇಕು. ನಾನೊಂದು ಪ್ಲೇಟ್ ತೊಗೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡ್ತಿದ್ರೇ ತಿನ್ನೋ ಆಸೆ ಇಷ್ಟ ಆಗ್ತಾಯಿದೆ ನನಗಷ್ಟು. ನೋಡಿ ಇವಾಗ ಆ ಟರ್ನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪನೂ ಸೀದಿಲ್ಲ ಫ್ರೆಂಡ್ಸ್. ತಟ್ಟಿದ್ರೆ ಎಷ್ಟು ಸ್ಮೂತಾಗಿ ಬರ್ತಾಯಿದೆ ಬಂದಿದೆ ನೋಡಿ. ಕಟ್ ಮಾಡಿ ಇವಾಗ ನೋಡಿಸ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು ಫ್ರೆಂಡ್ಸ್. ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ನಾನಷ್ಟು ಕಟ್ ಮಾಡ್ಕೊಂಡು ಹೀಗೆ ತಣ್ಣಗೆ ಆದಮೇಲೆ ಕಟ್ ಮಾಡಬೇಕು, ಇಲ್ಲ ಬಿಸಿ ಬಿಸಿ ಕ ಕಟ್ ಮಾಡೋಕ್ಕೋದ್ರೆ ಚೆನ್ನಾಗಿರಲ್ಲ. ತಣ್ಣಗಾದ್ಮೇಲೆ ಈ ಥರ ಕಟ್ ಮಾಡಿ ನೋಡಿದ್ರೆ ಸೂಪರಾಗಿ ಬರುತ್ತೆ, ಟೇಸ್ಟು ಹಾಗೇ ಇರುತ್ತೆ. ನಾನು ಚಾಕುಲ್ಲೇ ಕಟ್ ಮಾಡ್ತಾಯಿದ್ದೀನಿ, ಕೇಕ್ ಕಟ್ ಮಾಡೋವಂಥ ಚಾಕು ನನ್ನ ಹತ್ರ ಇಲ್ಲ, ಅದರಿಂದ ಚ ಚಾಕುಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಫ್ಲಫಿಯಾಗಿ ಎಷ್ಟು ಮೆತ್ತಗೆ ಬಂದಿದೆ ನೋಡಿ. ಈ ಥರ ಬರಬೇಕು ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ ನೀವು ಸಹ. ನನಗಷ್ಟು ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Bye friends.